ದುಡ್ಕೊಂಡ್ ತಿಂದ್ರು ಏನಾಗಿರುತ್ತೆ?
ಒಂದ್ ಸ್ವಲ್ಪ ಕರುಣೆ ಇರ್ಲಿ. ಇದೆ ಇದೆ ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ.
ಏನಿಲ್ಲ ಅಣ್ಣ, ಈ ಮೈಕ್ ಇದೆಯಲ್ಲ ಅದು ಇಪ್ಪತ್ತೊಂದು ಸಾವಿರ ಆಯ್ತಾ? ಈಗ ಬಿಗ್ ಬಿಲಿಯನ್ ಡೇಗೆ ಹನ್ನೆರಡರಿಂದ ಹದಿನಾಲ್ಕು ಸಾವಿರ ಬಿಟ್ಟರೆ ಅದನ್ನ ನಾನು ತಗೋಬೇಕು. ನನ್ನ ದುಡ್ಡಲ್ಲ, ನಮ್ಮ ಸ್ನೇಹಿತರು ಅಣ್ಣ ತಮ್ಮಂದ್ರು ಅಂತ ನನ್ನ ಪ್ರೀತಿ ವಿಶ್ವಾಸ ಇದೆಯಲ್ಲ ಅವ್ರ ಹತ್ರ ತಗೋಬೇಕು. ಅದಕ್ಕೆ ಈಗ ನನ್ನ ನನ್ನ ಹತ್ರ ಕಾಸಿಲ್ಲ. ಈಗ ಅದನ್ನ ತಗೋಬೇಕು ಅಂತಂದ್ರೆ ನೀವು ಎಷ್ಟು ಕೊಡ್ರಿ?
ನನ್ನ ಕಡೆಯಿಂದ ಒಂದು ರೂಪಾಯಿ.
ಎರಡು ರೂಪಾಯಿ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಅರವಿಂದ್. ಡಿಸ್ಪ್ಲೇ ಮೇಲೆ ಕಾಣ್ತಿರುವ ಮೈಕ್ ಹೆಸರು Hollyland Lark M two ಅಂತ. ಈ ಮೈಕಿನ ಪ್ರೈಸು ಇಪ್ಪತ್ತೊಂದು ಸಾವಿರ. ಫ್ಲಿಪ್ಕಾರ್ಟ್ ಅಮೆಝಾನ್ ಅಲ್ಲಿ ಬಿಗ್ ಬಿಲಿಯನ್ ಡೇ ಆಫರ್ ಇರೋದ್ರಿಂದ ಕೇವಲ ಹನ್ನೆರಡರಿಂದ ಹದಿನಾಲ್ಕು ಸಾವಿರಕ್ಕೆ ಸಿಗ್ತಾ ಇದೆ. ಇದನ್ನ ನಾನು ತಗೋಬೇಕು. ಈಗ ಬಿಗ್ ಬಿಲಿಯನ್ ಡೇ ಆಫರ್ ಇರೋದ್ರಿಂದ ತಗೊಳ್ಳೇಬೇಕು. ಆದ್ರೆ ನನ್ನ ದುಡ್ಡಲ್ಲ, ಫ್ರೆಂಡ್ಸ್ಗಳ ಹತ್ರ ಮತ್ತೆ ನಮ್ಮ ಅಣ್ಣಂದ್ರ ಹತ್ರ ಎಲ್ಲ ಹೋಗಿ ಸ್ವಲ್ಪ ಸ್ವಲ್ಪ ದುಡ್ಡನ್ನ ಕಲೆಕ್ಟ್ ಮಾಡ್ಕೊಂಡ್ಬಂದು ತಗೋಬೇಕು. ನಾನು ಯಾರ್ಯಾರ ಹತ್ರ ಹೋಗ್ತೀನಿ, ಅವ್ರು ಎಷ್ಟೆಷ್ಟು ಕೊಡ್ತಾರೆ, ನಾನು ಇವತ್ತೇ ಬುಕ್ ಮಾಡ್ಬೋದಾ ಇಲ್ಲ ನಾಳೆ ಬುಕ್ ಮಾಡಬೇಕಾ, ಅದು ಹೆಂಗೆ ವರ್ಕ್ ಆಗುತ್ತೆ ಅನ್ನೋದೆಲ್ಲ ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ. ಯೂಟ್ಯೂಬಲ್ಲಿ ವ್ಲಾಗ್ ವಿಡಿಯೋ ಮಾಡೋದು ಈಗ ತಾನೇ ಸ್ಟಾರ್ಟ್ ಮಾಡಿರೋದ್ರಿಂದ ಹೇಗೆ ಮಾಡಬೇಕು ಹೆಂಗೆ ಮಾಡಬೇಕು ಅನ್ನೋದು ಗೊತ್ತಾಗ್ದಿರೋ ಕಾರಣ ಇದು ನನ್ನ ಎರಡನೇ ವ್ಲಾಗ್ ವಿಡಿಯೋ ಆಗಿರುತ್ತೆ. ಇದು ಹೀಗೆ ನೋಡ್ತಾ ಇರಿ. ಈ ಮೈಕು ನನಗೆ ತುಂಬ ಯೂಸ್ಫುಲ್ ಆಗುತ್ತೆ. ಆದರೆ ನನ್ನ ದುಡ್ಡಲ್ಲಿ ನಾನು ತೊಗೊಳ್ಳಲ್ಲ, ಬೇರೆಯವ್ರ ದುಡ್ಡಲ್ಲಿ ತೊಗೋಬೇಕು. ಅದು ಬೇರೆ ದುಡ್ಡಲ್ಲಿ ಅಂತಂದರೆ ಅದು ಯಾವ ಥರ ಹೆಂಗೆ ಅನ್ನೋದು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅಮೌಂಟ್ ಏನೋ ಕಲೆಕ್ಟ್ ಮಾಡ್ತೀನಿ, ಮೈಕಿಗೆ ಆಗೋಷ್ಟಿದ್ರೆ ಓಕೆ, ಕಮ್ಮಿ ಆದರೆ ನನ್ನ ದುಡ್ಡಲ್ಲಿ ಹಾಕ್ತೀನಿ. ಮೈಕು ತೊಗೊಂಡು ಇನ್ನೂ ಜಾಸ್ತಿ ದುಡ್ಡು ಉಳಿದ್ರೆ ಆ ದುಡ್ಡನ್ನ ನಾನು ಏನು ಮಾಡ್ತೀನಿ ಅನ್ನೋದು ಈ ವಿಡಿಯೋದಲ್ಲಿ ಲಾಸ್ಟಲ್ಲಿ ತೋರಿಸ್ತೀನಿ. ಸೊ ಇನ್ನೂ ನೀವು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ ಮತ್ತು ಬೆಲ್ ಬಟನ್ ಒತ್ತಿ.
ಹುಚ್ಚ ಬಿಟ್ಟಿದ್ದೀನಿ ಗುರು, ನಾನು ಹುಚ್ಚ ಬಿಟ್ಟಿದ್ದೀನಿ.
ಇದು ಮೈಕ್ ಅಂತ.
ಇವರು ನಮ್ಮ ಗಿರೀಶ್ ಅಣ್ಣ ಅಂತ ನಮ್ಮ ಫ್ರೆಂಡ್ಸ್ ಸರ್ಕಲಲ್ಲಿ ನೂರು ರೂಪಾಯಿ ಕೊಟ್ಟಿದ್ದಾರೆ.
ಯಾವ ಮಟ್ಟಕ್ಕೆ ಶಾಕ್ ಆಯ್ತದು ಅಂತ ಅಂದ್ರೆ ನನಗೆ ನಂಬೋಕೆ ಆಗ್ತಾ ಇಲ್ಲ, ಶೇಕ್ ಆಗ್ಬಿಟ್ಟೆ ನಾನು.
ಅಣ್ಣ ಈ ಮೈಕ್ನ ತಗೋಬೇಕು.
ಓಕೆ, ಎರಡ್ ಸಾವಿರ ಎಂಜಾಯ್ ಎಂಜಾಯ್ ಎರಡ್ ಸಾವಿರ ನಿಮ್ಗೋಸ್ಕರ.
ಹಾಯ್ ಗೈಸ್, ಇವರು ನಮ್ಮ ಲಂಕೇಶ್ ಅಣ್ಣ ಅಂತ ಫೋನ್ ಮಾಡಿ ಆಲ್ರೆಡಿ ಹೇಳಿದೆ, ಪಾಪ ಎರಡು ಸಾವಿರ ಕೊಟ್ಟಿದ್ದಾರೆ.
ಮೀಟರ್ ಬೇಕು, ಮೀಟರ್ ಮೀಟರ್.
Thanks Deepak Kumar ಅವರೇ.
ಏನಪ್ಪ ಬ್ರದರ್, ಚೆನ್ನಾಗಿದೆ, ಯಾಕೋ ಡಲ್ ಆಗಿದೆಯಾ?
ಅಣ್ಣ
ಇದು ಮೈಕು ನನಗೆ ಫ್ಯೂಚರ್ ತುಂಬಾ ಹೆಲ್ಪ್ ಆಗುತ್ತೆ.
ಕಿರಣ್ ಅವರು ಐನೂರು ರೂಪಾಯಿ ನನ್ನ ಅಕೌಂಟ್ಗೆ ಸೆಂಡ್ ಮಾಡಿದ್ದಾರೆ.
ಅಣ್ಣ ಒಬ್ಬರ ಜೊತೆ ಕಿತ್ತಾಡಿಲ್ಲ ಅಣ್ಣ ನಾನು, ಅಷ್ಟು ಒಳ್ಳೆ ಹೆಸರು ತಗೊಂಡಿರೋ ಹುಡುಗ ನಾನು.
ನನಗಂತೂ ನನಗಂತೂ ಈ ಜೀವನವೇ ಬೇಸರ ಆಗೋಗ್ಬಿಟ್ಟಿದೆ.
ತೋರ್ಸು.
ನಿನ್ನ ಮನಸ್ಸು ದೊಡ್ಡದು, ನೀನು ಆ ಥರ.
ನಿಮ್ಮ ಪ್ರೀತಿ ವಿಶ್ವಾಸ ನಮ್ಮ ಮೇಲೆ ಯಾವಾಗಲೂ ಹೀಗೆ, ನಮ್ಮನ್ನು ಹೀಗೆ ಬೆಳೆಸ್ತಾ ಇರಿ.
ಅಣ್ಣ, ಇನ್ನು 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 ಏನೋ ಬೇಕಣ್ಣ.
ಐನೂರು ಐನೂರು ರೂಪಾಯಿ ಎಲ್ಲ ಕೊಡಲ್ಲ ಅವನು, ನೂರು ರೂಪಾಯಿನೇ ಕೊಡೋದು. ಇಡೀ ಜಗತ್ತಲ್ಲೇ ಜಿಪಣ ಅನ್ನೋದು ಯಾರನ್ನ ಇದ್ರೆ ಇವನೊಬ್ಬನೇ.
ನಾನು ದುಡ್ಡೇ ಕೊಡಲ್ಲ.
ಇಕ್ತಿ ನನ್ನ ಮಕ್ಕಳ್ರೆ ಗಡ್ಯಾರಿ ನಿಮ್ಗೆ.
ಆಯ್ತು ತಪ್ಪಾಯ್ತು ಕೊಡಪ್ಪ.
ಎಷ್ಟಾಗುತ್ತೋ ಅಷ್ಟು ಕೊಡ ಆಯ್ತು.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಕಾಳಪ್ಪ,
thanks ಅಣ್ಣ.
ಚೆನ್ನಾಗಾಗಪ್ಪ, ನೀನ್ ಅನ್ಕೊಂಡಿರೋದೆಲ್ಲ ಸಕ್ಸಸ್ ಆಗ್ಲಿ. ಇನ್ನ ಮುಂದೆ ಬಾ, ನಿನ್ ಟಿಕ್ ಟಾಕ್ ನ ಎಲ್ಲರೂ ನಿನ್ನ ರೀಲ್ಸ್ಗಳನ್ನ ಜಾಸ್ತಿ ಜನ ನೋಡಂಗಾಗ್ಲಿ.
ಇದು ಮೈಕ್ ಇದೆಯಲ್ಲ, ಇದು ಬಂದ್ಬಿಟ್ಟು
ನೀನು ಹತ್ತು ರೂಪಾಯಿ ಕೊಟ್ಟರು ನಂಗೆ ಖುಷಿನೇ.
ಜನಾರ್ದನ ಅವ್ರು ಒಂದು ಸಾವಿರ ಕೊಟ್ಟವ್ರೆ, ಏನೇನೋ ಕತೆ ಹೇಳಿ ಒಂದು ಸಾವಿರ ಟ್ಯಾಕ್ಸ್ ಹಾಕಿದ್ದೀನಿ. ಟ್ಯಾಕ್ಸ್ ಅಣ್ಣ, ಇಷ್ಟು ದೊಡ್ಡ ಇಷ್ಟು ದೊಡ್ಡ ಮನೆ ಇಟ್ಕೊಂಡಿರೋದಕ್ಕೂ ಜನಾರ್ದನ ಒಳ್ಳೆ ಮನಸ್ಸಿಂದ ಕೊಡ್ತಿರೋದಕ್ಕೂ ನಮ್ಗೆ ಅದೇ ಪ್ರೀತಿ.
ಫಾರ್ವರ್ಡ್ ಮಾಡೋ, ಫಾರ್ವರ್ಡ್ ಮಾಡೋ.
ಸಾವಿರ ಟ್ಯಾಕ್ಸ್ ಹಾಕಿದ್ದೀನಿ.
ನಕ್ಕರೆ ಚಂದ್ರನಿಗೆ ಸ್ಫೂರ್ತಿ, ನಡೆದರೆ ನವಿಲುಗಳಿಗೆ ಸ್ಫೂರ್ತಿ.
ಅರವಿಂದ್ ಆರ್ ಅಂತ ಬರುತ್ತೆ. ಎಷ್ಟಾಗ್ತೀರಾ? Two hundred. Thank you.
ದೇಶ ರೀ, ನಾವು ಕಟ್ಟಿರೋ ದೇಶ ರೀ.
ನೋಡ್ರಿ, ಇದನ್ನ ತಗೊಬೇಕು. ನೀವು ನೂರು ರೂಪಾಯಿ ಕೊಟ್ರೆ ನಾನು ಖುಷಿನೇ.
ಇದು ಇದು ಆಕ್ಚುಲಿ ಚೆನ್ನಾಗಿ
ಸೆಂಡ್ ಆಗೋದೊಂದು ತೋರಿಸ್ಕೊಟ್ರಿ ಸಾಕು. ಮಂಡ್ಯ ಡಿಸ್ಟಿಕ್ ನಾಗಮಂಗಲ ತಾಲೂಕು, ನಂದಿ ರಮೇಶ್ ಅಣ್ಣ ಅಂತ ಇವ್ರ ಹೆಸರು. Thank you so much Ramesh ಅಣ್ಣ. ಕೊನೆಗೂ ಅಮೆಜಾನ್ನಲ್ಲಿ Hollyland Lark M two ಮೈಕ್ನ ಬುಕ್ ಮಾಡೇ ಬಿಟ್ಟೆ. ಈ ಮೈಕು ನನ್ನ ಕೈ ಸೇರೋದಕ್ಕೆ ನಾಲ್ಕು ದಿನ ಆಗುತ್ತೆ. ನೋಡೋಣ ಹೇಗಿರುತ್ತೆ ಅಂತ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Aravind. Finally Hollyland Lark M two ಇದನ್ನು ತಗೊಳಕ್ಕೆ ಯಾರ್ಯಾರು ಸಹಾಯ ಮಾಡಿದ್ದೀರಾ ಅವರೆಲ್ಲ ಸಹಕಾರದಿಂದ ಇವತ್ತು ನಾನು ಇದನ್ನು ತಗೊಂಡಿದ್ದೀನಿ. ಬುಕ್ ಮಾಡಿದ್ದೆ, ಮೂರು ನಾಲ್ಕು ದಿನ ಆಯಿತು ಡೆಲಿವರಿ ಕೊಡೋಕ್ಕೆ. ಇವತ್ತು ಬಂದಿದೆ. ಇವತ್ತು ನಿಮ್ಮ ನಿಮ್ಮೆಲ್ಲರ ಮುಖಾಂತರನೇ ನಾನು ಇದನ್ನು ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ಫಸ್ಟ್ ಇದನ್ನು ಅನ್ಬಾಕ್ಸಿಂಗ್ ಮಾಡ್ತೀನಿ. ಹಿಡ್ಕೊಂಡು ಮಾತಾಡೋದು. ಆಚೆಗಡೆ ಹೋಗಿ ಅದನ್ನು ವಿಡಿಯೋ ಮಾಡ್ತೀನಿ ನಾನು, ಯಾವ ಥರ ಇದು ಕೇಳಿಸುತ್ತೆ, ಹೇಗೆ ನನಗೆ ಹೇಗೆ ಯಾವ ಥರ ವರ್ಕ್. ನಾನು own voice videos, comedy videos ಮತ್ತು ವ್ಲಾಗ್ ಸ್ಟಾರ್ಟ್ ಮಾಡಿರೋದ್ರಿಂದ ನನಗೆ ಇದು ತುಂಬ ಹೆಲ್ಪ್ಫುಲ್ ಆಗುತ್ತೆ. ಇದನ್ನು ನಾನು ರೋಡಲ್ಲಿ ನಿಂತ್ಕೊಂಡು ಆನ್ ಮಾಡಿ ಇದು ಯಾವ ರೀತಿ ನಿಮಗೆ ಕೇಳಿಸ್ತಾ ಇದೆ, ನಾಯ್ಸ್ ಕ್ಯಾನ್ಸಲೇಷನ್ಸು ಆನ್ ಮಾಡಿ ಮತ್ತು ಹಾಗೆ ನಾರ್ಮಲಾಗಿ ಒಂದು ವಿಡಿಯೋ ಮಾಡ್ತೀನಿ, ಯಾವ ಥರ ಕೇಳಿಸುತ್ತೆ ನೋಡೋಣ.
ಈಗ ತಗೊಂಡಿರೋ ಮೈಕ್ನ ನಾನು ಹಾಕೊಂಡಿದ್ದೀನಿ. ಈಗ ಬ್ಲೂ ಲೈಟಲ್ಲಿದೆ. ಬ್ಲೂ ಲೈಟು ಅಂತಂದ್ರೆ ಈಗ ನಾನು ಮಾತಾಡೋದು ನಿಮ್ಗೆ ಕ್ಲಿಯರ್ ಕಟ್ಟಾಗಿ ಸ್ವಲ್ಪ ಕೇಳಿಸಲ್ಲ. ಕೇಳಿಸಿದ್ರು ಆ ಸುತ್ತಮುತ್ತ ಓಡಾಡ್ತಿರೋ ಗಾಡಿಗಳ ಸೌಂಡ್ ಅಂತೂ ಬಂದೇ ಬರುತ್ತೆ. ಇದ್ರ ಸ್ಪೆಷಾಲಿಟಿ ಏನಂದ್ರೆ ನಾಯ್ಸ್ ಕ್ಯಾನ್ಸಲೇಷನ್. ಇಲ್ಲಿ ಒಂದು ಯೆಲ್ಲೋ ಕಲರ್ ಬಟನ್ ಇದೆ, ಈಗ ಬ್ಲೂ ಲೈಟ್ ಅಲ್ಲಿ ಇದೆ. ಈ ಯೆಲ್ಲೋ ಕಲರ್ ಬಟನ್ ಒಂದ್ಸತಿ ಒತ್ತಿದ್ರೆ ಗಾಡಿಗಳ ಸೌಂಡ್ ನೋಡಿ ಹೊರಟೋಯ್ತು. ಗಾಡಿಗಳ ಸೌಂಡ್ ಏನು ಇರಲ್ಲ. ನಾನು ಮಾತಾಡೋದು ಕ್ಲಿಯರ್ ಕಟ್ ಆಗಿ ತುಂಬಾ ಚೆನ್ನಾಗಿ ಕೇಳಿಸುತ್ತೆ. ಅದಕ್ಕೋಸ್ಕರ ಇನ್ಮೇಲಿಂದ ಯಾವುದೇ ತರದ ಪ್ರಮೋಷನ್ ವಿಡಿಯೋಸ್ಗಳಾಗಿರ್ಲಿ, ಆಮೇಲೆ ಆ, ಏನೋ ಪ್ರಾಪರ್ಟಿ ವಿಡಿಯೋಸ್ಗಳಾಗಿರ್ಲಿ, ಮತ್ತೆ ನಾನು ಮಾಡೋ ಫನ್ನಿ ವಿಡಿಯೋಸ್ಗಳಾಗಿರ್ಲಿ, ನಾನು ಮಾಡೋ ವ್ಲಾಗ್ ವಿಡಿಯೋಗಳಿಗೆ ನಂಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ನಾನು ತುಂಬಾ ರಿವ್ಯೂಗಳು ನೋಡಿ ಇದನ್ನ ತಗೊಂಡಿದ್ದೀನಿ ಮತ್ತು ತುಂಬಾ ಚೆನ್ನಾಗಿದೆ. ಯಾರನ್ನ ತಗೋಬೇಕು ಅನ್ಕೊಂಡಿರೋರು ತಗೊಳ್ಳಿ.
ನನಗಂತೂ ತುಂಬ ಖುಷಿ ಆಗ್ತಾ ಇದೆ ಇದನ್ನು ತೊಗೊಂಡಿದ್ದೀನಿ. ಅವರೆಲ್ಲ ನಮ್ಮ ಅಣ್ಣ ತಮ್ಮಂದರು, ನಮ್ಮ ಫ್ರೆಂಡ್ಸ್ ಗ್ರೂಪ್ಗಳು. ಎಷ್ಟೇ ಕಮ್ಮಿ ಕೊಟ್ಟರು ಜಾಸ್ತಿ ಕೊಟ್ಟರು ನಿಮ್ಮಲ್ಲಿರೋ ಪ್ರೀತಿ ನನಗೆ ಯಾವತ್ತೂ ಕಮ್ಮಿ ಆಗಲ್ಲ. ನೀವೆಲ್ಲ ಮನ್ಸಾರೆ ಕೊಟ್ಟಿರ್ತೀರ. ಹಾಗೆ ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ನೀವು ಇವತ್ತು ಸಹಾಯ ಮಾಡಿದ್ರು ನಾನು ಈ ರೀತಿ ವಿಡಿಯೋ ಮಾಡಿದ್ದೀನಿ ಅಂತ ಯಾರೂ ಬೇಜಾರು ಮಾಡ್ಕೊಂಬಿಡಿ. ಇದು ಬರೀ ಎಂಟರ್ಟೈನ್ಮೆಂಟ್ ಉದ್ದೇಶವಾಗಿರುತ್ತೆ, don't be serious. ಹಾಗೆ ನನ್ನ ಬೆಳವಣಿಗೆ, ಮುಂದಿನ ಬೆಳವಣಿಗೆ ಇದು ನಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂದಿದ ತಕ್ಷಣ ನೀವೆಲ್ಲ ಮನ್ಸಾರೆ ದುಡ್ಡು ಕೊಟ್ಟಿದ್ದೀರಾ. ಇವತ್ತು ಇದನ್ನು ಬಂದಿದೆ. ಯಾರ್ಯಾರು ಎಷ್ಟೆಷ್ಟು ಕೊಟ್ಟಿದ್ದೀರಾ, ಎಷ್ಟೆಷ್ಟು ಮಿಕ್ಕಿದೆ, ನೆಕ್ಸ್ಟು ವೀಡಿಯೋ ಬ್ಲಾಗಲ್ಲಿ ಆ ದುಡ್ಡನ್ನ ನಾನು ಏನು ಮಾಡ್ತೀನಿ ಅನ್ನೋದನ್ನ ನಾನು ತೋರಿಸ್ತೀನಿ. ಮತ್ತು ಮುಂದೆ ನನ್ನ ಜೀವನದಲ್ಲೂ ಹೀಗೆ ಸಪೋರ್ಟಿವ್ ಆಗಿರ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗೆ ಈ ವಿಡಿಯೋ ನೋಡ್ತಿರೋ ವ್ಯೂವರ್ಸ್ಗಳಿಗೆ ನಾನು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ನಿಮಗೆ ರುಚಿ ರುಚಿಯಾದ ಎಂಟರ್ಟೈನ್ಮೆಂಟ್ ಕೊಡೋಕ್ಕೆ ಇದಕ್ಕೆ ಇಷ್ಟಪಡ್ತೀನಿ. ಇನ್ನು ಮುಂದೆ ವ್ಲಾಗ್ ವಿಡಿಯೋಗಳಾಗಿರಲಿ, ಮತ್ತು ಕೆಲವೊಂದೊಂದು ಸಂದೇಶಗಳಾಗಿರಲಿ, ಹಾಗೂ ಕೆಲವೊಂದು ಪ್ರಾಪರ್ಟಿ ವಿಚಾರಗಳಾಗಿರಲಿ, ನಿಮಗೆ ಖುಷಿ ಕೊಡೋವಂಥದ್ದು, ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗುವಂಥದ್ದೇ ವಿಡಿಯೋಗಳನ್ನ ಮಾಡ್ತೀನಿ. ದಯವಿಟ್ಟು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಆದಷ್ಟು ಈ ವಿಡಿಯೋಗಳನ್ನ ಶೇರ್ ಮಾಡಿ, ಮತ್ತು ಬೆಲ್ ಬಟನ್ ಒತ್ತಿ ಈ ವಿಡಿಯೋಗಳಿಗೆ ನನಗೆ ದಯವಿಟ್ಟು ಹೆಚ್ಚಿನ ವಿಡಿಯೋಗಳು ಮಾಡುವಂಥ ಪ್ರೋತ್ಸಾಹನ ಕೊಡಬೇಕು ನೀವು. ನೀವು ಒಂದು ಸಬ್ಸ್ಕ್ರೈಬು, ನಿಮ್ಮ ಒಂದು ವ್ಯೂಸಿಂದಲೇ ನನಗೆ ಜಾಸ್ತಿ ಶಕ್ತಿ ಸಿಗುತ್ತೆ ಮುಂದೆ ಡಿಫ್ರೆಂಟ್ ಡಿಫ್ರೆಂಟು ವೀಡಿಯೋಗಳು ಮಾಡೋದಕ್ಕೆ. ನನ್ನ ಇದು ಎರಡನೇ ವ್ಲಾಗ್ ಆಗಿರೋದ್ರಿಂದ ಕೆಲವೊಂದು ಕಡೆ ಮಾತಾಡೋದ್ರಲ್ಲಾಗಿರಲಿ ಮತ್ತು ಅದು ಇದು ಹೆಚ್ಚು ಕಮ್ಮಿ ಆಗಿರುತ್ತೆ. ದಯವಿಟ್ಟು ಯಾರೂ ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮುಂದಿನ ದಿನಗಳಲ್ಲಿ ವ್ಲಾಗ್ ಇದೇ ರೀತಿ ಮಾಡ್ತಾ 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 ನನಗೂ ಒಂದು ಅನುಭವ ಅನ್ನೋದಾದ ಮೇಲೆ ಖಂಡಿತ ಶಾರ್ಪ್ ಆ್ಯಂಡ್ ಶೂಟಾಗಿ ನಿಮಗೆ ಎಂಟರ್ಟೈನ್ಮೆಂಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ thank you.
ಅಷ್ಟೇ.